ಮಧ್ಯಪ್ರದೇಶದಲ್ಲಿ ನಮ್ಮ ಪುತ್ತೂರಿನ ಹದಿನಾಲ್ಕು ಜನ ಮೀಟಪ್ ಆಗಿದ್ದೀವಿ. ಬೋಲೋ ಶ್ರೀರಾಮಚಂದ್ರಕ್ಕೆ. ಒನ್ ಟೂ ತ್ರೀ ಪೊಡಿಗಪ್ಪಣ ದಲ ಜನ ಮಜ್ಜ ಕಾಲ್
ಓಡಿಗೆ ಅಂಚದಾಲ ಇಜ್ಜಿ ಇಜ್ಜಿ
ಓಡಿಗೆ ದಾಲ ಇಜ್ಜಿ
ತುಳಿತಾ.
ರೀಲ್ಸ್ ರೀಲ್ಸ್ ತೂಪುಲೆಕ ದಾಲ ಇಜ್ಜಿ.
ಅಯೋಧ್ಯೆಡ್ ದಾಲ ಇಜ್ಜಿ ಜನ.
ಹಾ,
ಒಂಜಿ ಜನಕುಲು ಉಲ್ಲೆರ್ ಆಂಡ ಫ್ಲೋಡ್ ಪೋಪುಂಡು.
ಎಸ್, ಇವಾಗ ನಾವು ಒಂದು ಜಸ್ಟ್ ಫ್ರೆಶ್ ಅಪ್ ಎಲ್ಲ ಆಗಿ ಹೊರಟ್ವಿ. ನಮಗಿನ್ನು ಫುಡ್ ಆಗಿಲ್ಲ. ಆ, ಒಂದು ಮೀಟಪ್ ಇದೆ ಇವಾಗ. ನಮ್ಮ ಊರಿನವರೇ ಸಿಗ್ತಾ ಇದ್ದಾರೆ, ಅಂದ್ರೆ ಪುತ್ತೂರಿನವರೇ ಆ ಕಡೆಗೆ ಹೋಗಿ ಅಲ್ಲಿ ಪ್ರಯಾಗ್ರಾಜ್ ಅಲ್ಲಿ ಆ, ತೀರ್ಥ ಸ್ನಾನವನ್ನೆಲ್ಲ ಮಾಡಿ ಬರ್ತಾ ಇದ್ದಾರೆ. ಯಾರೆಲ್ಲ ಇದ್ದಾರೆ?
ಪುತ್ತೂರಿನವರೇ ನಂದು ಐದು ಎ- ಎಂಟು ಜನ ಇದ್ದಾರಲ್ಲ, ಒಂಬತ್ತು
ಆ ಒಂಬತ್ತು ಜನ ಇದ್ದಾರೆ. ಆ ಊರ್ದಗಲಿಗೆ ಊರ್ದಗಲಿ ತಿಕ್ಕುನ ಬಂದಾಗ ಒಂಜಿ ಖುಷಿಯೇ ಬೇತಾತ.
ಅಂಚ ಮೀಟ್ ಹಾಕ ಬಂದದ್ದು ಜೋರು.
ಸೊ ಆಗ್ಲಿ ಮೀಟ್ ಅದು ಬರ್ ಬರೋದಿಲ್ಲ ಎಲ್ಲ ಪುತ್ತೂರು ಬದುಕಾಗಲಿ ಎದುರು ಬಂಡ್ಲ ಒಂಜಿ ಜಸ್ಟ್ ಹಾಯ್ ಬಾಯ್. ಆಂಡ ಊರ್ದಾಗಲಿ ಮೂಲ ತಿಕ್ಕನಾಗ ಅಪ್ಪನ ಖುಷಿ ಬೇತೇನೆ. ಸೊ ಅವರನ್ನ ಇವಾಗ ಮೀಟ್ ಆಗಿ ಬ್ರೇಕ್ಫಾಸ್ಟ್ ಇಲ್ಲೇ ಮಾಡ್ತೀವಿ ನಾವು.
ಹೌದಿಲ್ಲ.
ಲೆಫ್ಟ್ ಹೊಡೀರಿ. ಇವರೆಲ್ಲ ಹೊಡಿತಾರಪ್ಪ ಸುನಿಲ್ರು. ಮೂಲ ಮರತ್ತಡಿ ಇಟ್ಟು ಒಂದಿರು. ಓಹೋ ಹೋ ಹೋ, ನಮ್ಮ ಊರ್ದಾಗಲಿ ಬತ್ತನ ಕತೆ ಐತಿ ತುಲೆ ಇಂಚ ಒಂದದಿಪ್ಪ ಬಟ್ ಜಾಲಿ ತುಲೆ. ಪಾಪ ಮಾರ ಇತ್ತೆ ಕಂಬೈ ಮಾಡೊಂದು ತುತ್ತುಲ್ಲೇರು ವಿಡಿಯೋ ತೂನಗ. Yes guys, Puttur boys same to ಒಂದು ಸೇಮ್ ಬಣ್ಣನ ನಮ್ಮ ಬೋರ್ಡ್ ಇಲ್ಲ. ನಮಸ್ತೆ ಮಾತಿರಗಳ. ಪುತ್ತೂರು ಪುತ್ತೂರು ಮೀಟಪ್ ಇತ್ತೆ ಮಧ್ಯಪ್ರದೇಶ, ಇಂಡಿಯಾದ ಮಧ್ಯಡುಲ್ಲ ಪುತ್ತೂರುಡು. ಪುತ್ತೂರು ದಿಕ್ಕು, ಸಾರಿ, ಮಧ್ಯ ಮಧ್ಯ ಮಧ್ಯಪ್ರದೇಶದ ಫುಡ್ ಮನ್ಪುರ ಒಂಜಿ ಎಡ್ಡೆ ಜಾಗೆ ಅಂಗಡಿ ಓಪನ್ ಅಂಡಿ. ಎಸ್, ಕಮಾನ್ ಕಮಾನ್ ಭಯ, ಕಮಾನ್.
ಅಟ್ಲು ಬತ್ತು ಸೀದಾ ಬೋತಾರೆ.
ಸಿಕ್ಕಿದೀಜ?
ಈರ್ ಜೆತ್ತಿದ್ದಾರೆ.
ಎತ್ತಿದೆ.
ಎಕ್ಸ್ಪ್ರೆಸ್ ಹೈವೇ ಎಕ್ಸ್ಪ್ರೆಸ್ ಹೈವೇ ಬರ್ತೀನಿ ನೆರ್ದು ಎಕ್ಸ್ಪ್ರೆಸ್ ಹೈವೇ.
ಹೈವೇಡ್ ಮುನ್ನೂರು ಮುನ್ನೂರ ತೊಂಬತ್ತೆರಡು ಕಿಲೋಮೀಟರ್ ಇದ್ದ.
ನಿಗ್ಲು ಇದ್ ಜನ ರಡ್ಡು ಕಾರಡ್ ಏ ಜನ ಒನ್ ಟೂ ಒರಂಬ ಜನ.
ಒರ್ಂಬ.
ಓ ಇತ್ತೆ ಆಲ್ರೆಡಿ ನಮ್ಮ ಪುತ್ತೂರ್ದಾಗಲೇ ಒರಂಬ ಜನ ಪೋದು ಬತ್ತಾಣ. ಇತ್ತೆ ಫಸ್ಟ್ ಪೋಯಿ ನಿಗ್ಲು ಪ್ರಯಾಗ್ರಾಜ್, ಅಯೋಧ್ಯ, ಕಾಶಿ.
ಪ್ರಯಾಗ್ರಾಜ್ ಕಾಶಿ, ವಾರಣಾಸಿ.
ಹಾ ಓಕೆ. ಅಂಚ ಮೂರು ಎಂಚ ಆಂಡಿತೆ ಜರ್ನಿ ಪೋದು ಬನ್ನಾಗ?
Journey super.
journey Super ಅಂಡ್.
ಅತ್ತ ಅಲ್ಪ ಎಂಚ ಉಂಡು ಇತ್ತೆ ವ್ಯವಸ್ಥೆ? ಇದು ಬರೋದು ಇಪ್ಪನಾಗ್ಲಿ ಪೊಡಿಗಾಪುಂಡ ದಲ ಜನ ಮಜ್ಜ
ಓಡಿಗೆ ಅಂಚದಾಲ ಇಜ್ಜಿ ಇಜ್ಜಿ ಇಜ್ಜಿ
ಓಡಿಗೆ ದಾಲ ಇಜ್ಜಿ ಅಯೋಧ್ಯೆಡ್
ಕಾಲ್ ತುಳಿತಾ.
ರೀಲ್ಸ್ ತೂಪುಲೆಕ ದಾಲ ಇಜ್ಜಿ.
ಹಾ
ದಾಲ ಇಜ್ಜಿ ಜನ.
ಒಂಜಿ ಜನಕುಲು ಉಲ್ಲೆರ್ ಆಂಡ ಫ್ಲೋಡ್ ಪೋಪುಂಡು. ಜನ ಪಂಡ ಜಾಸ್ತಿ ಜನ ಉಲ್ಲೆರತ.
ಓಕೆ, ಪೋಪುಂಡತೆ.
ಹಾ, ಪೋಪುಂಡು ಆರಾಮಡೆ ಬರೋದು ದಾಲ ಟೆನ್ಷನ್ ಇಲ್ಲ.
ಓಕೆ, ವ್ಯವಸ್ಥೆ ಇಲ್ಲ.
ಅಯೋಧ್ಯೆಗ್ಲ ಪೋಲಿ.
ಇದು ಪಾರ್ಕಿಂಗ್ ಮಲ್ತ ದೂರ ನಡಪೊಡು ನಮ್ಮ
ಹೋಜಿ ಒಂಜಿ ಒಂಜರೆ ಕಿಲೋಮೀಟರ್.
ಆತೆ.
ಅಯೋಧ್ಯೆಗೆ ಮಾತ್ರ ಲೋಕಲ್ ಗಾಡಿಯಲ್ಲಿ ಬಿಡ್ಪುಜಿ.
ಲೋಕಲ್ ಗಾಡಿ ಅಯೋಧ್ಯದ ಉಲ ಎಂಟ್ರಿ ಬಿಡ್ಪುಜಿ.
ಎಂಕ್ಲು ಉಲಾಯ್ಡ್ ತಪ್ಪ ತಪ್ಪದ ಪೋದು ಚೆಕ್ ಪೋಸ್ಟ್ ತಪ್ಪದ ಉಲಾಯ್ ಮುಟ್ಟ ಪೋತೆ.
ಚೆಕ್ ಪೋಸ್ಟ್ ಬರೋದಪ್ಪ
ಓಕೆ, ಎಂಚ ಖುಷಿ ಅಂಡ ಫುಲ್ ಇಜ್ಜ ಆತ ಮೈನಿ ಪುರಿತೆ ಕುಂಭಮೇಳ ಆತ.
ಮೂಲ ಬಿಡ್ಪುಜಿ ರೈದಿ.
ಕುಂಭಮೇಳ ಸೂಪರ್ ವ್ಯವಸ್ಥೆ.
ಟೆನ್ಷನ್ ಇಜ್ಜಿ.
ಓಕೆ
ಅಲ್ಪ ಮಲ ಮಲ ಬಾಸ್
ಅಲ್ಲಿ ಸಾಧಾರಣ ತಿರ್ಗಿಯರ್ನೇ ಎರಡು ದಿನ ಬೋಡ ಕಮ್ಮಿ ಪೂರದ
ಆತೆ.
ಅಲ್ಪ ಅಡೆಗೆ ಒಂಜಿ ಎತ್ತೆರ ಒಂಚೂರು ಬ್ಲಾಕ್ ಇಪ್ಪುಂಡು.
ಬೋಡ.
ಹಾ, ಬೊಕ ನಮ್ಮ ತೂಪುಲೆಕ್ಕ ದಾಲ ಒಂದು ಇಜ್ಜಿ ಬ್ಲಾಕ್ ದಾಲ.
ಅವು ಒಂಜಿ ಮೈಂಟೈನ್ ಆದ್ ಪಾರ್ಕಿಂಗ್ ಸೀದಲ ಬ್ಲಾಕ್ ಹಚ್ಚದಲ್ಲ ಬಂದ್ಬಿಡಲ್ಲ ದಾಲ ಇಜ್ಜಿ.
ಹಾ
ಮ್ಯಾಪ್ ಕರೆಕ್ಟ್
ಅಬ್ಸರ್ವ್ ಮಲ್ತೊ ನೋಡು.
ಮ್ಯಾಪ್ ಅದೇ.
ಮ್ಯಾಪ್.
ಹಾ.
ರೆಡ್ ವಾವ ಗಲ್ಲಿ ಗಲ್ಲಿ ಪೂರ
ಓಲೆಲ್ಲ ಬೋದು ಬರೋದು.
ಈರೆ ಬನ್ನಿ.
ಪೋಪುನ ಐನು ಪೂರ ತೂವೊಂದು ಪೋಡು ಲೈಕ್.
ಹಾ. ಎಸ್.
ಇಜ್ಜಿವಣ ನಮ್ಮ ಈ ಬ್ಲೂ ಅಲ್ಪ ಮ್ಯಾಪ್ ತೋಜ ಉಂಟು, ಐನ್ ತೋದು ಪೋಂಡ ನಿಕ್ಲು ಸ್ಟಕ್ ಆಪ.
ಅತೆ ಒಂದು ಪೋದು ಬತ್ತನಗ್ಲೇನ ಪಾತೆರ.
ನಮ್ಮ ನಾಡೊಂದು.
ಸೊ ಬರ್ಪುನಗ್ಲೆಲ್ಲ ಪೋಡಿಗೆದಲ್ಲ ಇಜ್ಜಿ, ಧೈರ್ಯ ಎತ್ತಿನ ಬರೋಲಿ ಅತೆ.
ಸೀದಾ ಬರು.
ಆ, ಸೀದಾ ಬರೋಲಿ. ಫುಡ್ ಮಂತ ಆತ ಮಲ್ತಾರ ನಿಗ್ಲು ಆಂದಿವೆ.
ಸೀದಾ ಬರು. ಫುಡ್ ಪೂರ ಎಂಕ್ಲೆ ಪತೊಂದ ಚಪಾತಿ, ಮ್ಯಾಗಿ
ಚಪಾತಿ, ಮ್ಯಾಗಿ, ಚಾ.
ಓಕೆ.
ಪೂರ ಎಂಕ್ಲೆ ಪತೊಂದ. ಬೊಕ್ಕ ಅಲ್ಪ ರೊಟ್ಟಿ,
ಬೊಕ ಅಲ್ಪ ತಿಕ್ಕನಾಗ ರೋಟಿ, ಬೊಕ ಒಂಜಿ
ಹಾ.
ಅಲ್ಪ ರೊಟ್ಟಿ ಪೂರ ತಿಕ್ಕು
ಇಲ್ಲಲ್ದಾಗ್ಲಿ ಒಂಜಿ ರೋಟಿ ಪೂರ ಕೊರಿಯೆರ್.
ಅಂದ ಓಕೆ.
ಕೊಡ್ತೀರ ಅಲ್ಪ ರೋಡ್ ಸೈಡ್.
ಪಂಡಿತ ಪುತ್ತೂರುದ ಮೂಜಿ ಕಾರ್ಲ ಮೂಲ ಒಟ್ಟಿಗೆ ಉಂಡಿತೆ.
ಒಟ್ಟಿಗೆ ಒಟ್ಟಿಗೆ.
ಸೊ ನಿಗ್ಲೆ ಕಾರದ ವ್ಯವಸ್ಥೆ ಮತ್ತೆ ಎಂಚುಂಡು ತುಲೆ. ಒಂದ್ ನಿಮಿಷ, ಮುಗಿಲೆ ಎಂಚ ಕಾರದ ವ್ಯವಸ್ಥೆ ಮಲ್ತ್ ಪೋತಿರಂದು. ಪಿರವಲ ಬೆಡ್ರೂಮ್
ಎಂಕ್ಲೆನ ಮಸ್ತ್ ಗೈಡ್ ಮಲ್ತೇರು.
ಜಡ್ ಮಲ್ತಿರತ.
ಹೋಗ ನಮ್ಮ ಸ್ಟಾರ್ಟಿಂಗ್ ಪೂರ ಮಲ್ತಿನ ಪೂರ.
ಸೊ ತುಲೆ, ಸೊ ಫ್ರಂಟ್ ಅಲ್ಲಿ ಎರಡು ಜನಕ್ಕೆ ಕುತ್ಕೊಳ್ಬಹುದು, ಜೊತೆಗೆ ಉಳಿದ ಪಿರವೈ ಜನ ಜಪ್ಪುನು ಮೂರು ಜನನಾ?
ವೀರ ಮೂಜಿ ಒಂಜೆಟ್ ಬೊಕ್ಕ.
ಮೂಜೆಟ್ ತುಲೆ ಕುಡೊಂಜಿ ಬೆಲನ. ಆ ತುಲೆ ಬೆಡ್ ಸಿಸ್ಟಮ್ ಎಂಚ ಉಂಡು ತುಲೆ. ಸೊ ಬಾರಿ ಒಂಜಿ ಸಿಸ್ಟಮ್ಯಾಟಿಕ್ ಅದು ಅಡ್ದಾದುಂಡು ಅರಂಗದೀನಿ ಅಂಚಿನ ಒಂದು ಕುಡೊಂಜಿ ಕಾರ್
ಗುಂಡಿ ಆಪುಂಡು.
ಎಂಕ್ಲ ಅಡಿಕ್ ದೀತೆ ಬರಪ್ಪ.
ಎಂಗ್ಲಾಟಿಟು ಲಗೇಜ್ ಇತ್ತಾನೆ.
ದಾದಿತಾರೆ.
ಲಗೇಜ್ ಪೂರ ದೀತೆ.
ಲಗೇಜ್ ನಿಕ್ಲು ಡಿಕ್ಕಿ ಅದ ನಮ್ಮ
ಹಾ, ಓಕೆ ಓಕೆ ಓಕೆ.
ಹಾ.
ಅಂದ್ರೆ ಒಂದು ಸೆಕೆಂಡ್ ಕಾರ್.
ಲಗೇಜ್ ದೀಯರ ಸೇಮ್ ಲೆವೆಲ್ ಉಂಟು.
ಒಂದು ರೈಟ್ ಟೈಮ್ ಇದು ನೋಡಿ. ಒನ್ ಟೂ ತ್ರೀ, ಮೂರು ಕಾರುಗಳು ಮಧ್ಯಪ್ರದೇಶದಲ್ಲಿ ಭೇಟಿಯಾಗಿದ್ದೀವಿ ಪುತ್ತೂರಿನವರು. ಇದರ ಮೇತ ಟೋಟಲ್ ಎಲ್ಮ ಪ- ನಾಲ್ ಪದ್ರಾಡ್ ಜನ ಅಲ್ಲ, ವರ್ಮ ಪ್ಲಸ್ ಐನ್ ಪದ್ನಾಲ್ಕು ಜನ ದಾಲ ಮಲ್ಪೊಲಿತ್ತೆ ಮಲ್ಲು. ಅದ ಏತು ಖಾಲಿ ಬುಕ್ಕ ದಾಲಜ್ಜಿ ಮಲ್ಲು.
ತೂಪುನ ಊರ ಎಂಕ್ಲ ಸೋಲಾಪುರದ ಉಲೆ ಉಲೆ ರೋಡ್ ಮಾಡ್ಲ ದಿಕ್ಕ.
ಇದು ನಮ್ಮ ಓಲ್ ಪಂಡ ನಮ್ಮ ಒಂಜಿ ಪವರ್ ದಾದು ನೈನ್ ಬುಡ್ತುಗೊರ ಪೂಜಾ. ಸೊ ನಮ್ಮ ಮಾತೆರ್ಲ ಮೀಟಪ್ ಐನ ಜಾಗೆ. ಮೂಜಿ ಕಾರ್, ಒನ್ ಟೂ ತ್ರೀ ದಾದಾ ಫೋಟೋನಾ ನಮ್ಮ ಫೋಟೋಗ್ರಾಫರ್.
ಫೋಟೋ ಬರತ್ತೆ.
ಬಾಯ್ ಹಾಯ್, ಆಪ್ಕಾ ನಾಮ್? ಎಸ್, ಶಂಕರ್ಗೆ. ಊರ್ದಾಗ್ಲ ಮಾತ ಮೂಲೆ ಉಲ್ಲೇರಿ ಸುಳ್ಯ ಪುತ್ತೂರ್ದಾಗ್ಲೆ.
ಅಲ್ಪ ಇತ್ತೇರು
ಅದು ಮುಲ್
ಬೈ ಫೋಟೋ.
ಕಾಶಿಡಿ ಪೂರ.
ಫ್ಯಾಷನ್ ಒಂದು ಇಮೇಟ್ ಆತ. ಎಂಗ್ಲೆಲ್ಲ ಕೂಡ ಪೆಟ್ರೋಲ್ ಪಂಪ್ ದಿಕ್ಕಿ.
ಹಾ, ಎಸ್, ರೆಡಿ ಫೋಟೋ. ಎಂಚ ಅಡ್ಡೆ ಮಾತನಾ?
ಎರಡು ಇಪ್ಪಚ್ಚಿ. ಏತ್ ಫ್ಯೂಯಲ್ ಕೊಂಡು ಬಂದಾಗ.
Bye, thank you. So ಅಂಚಾಂಡ ಇತ್ತೆ ನಮ್ಮ ಐನ್ ಜನ ಮಾತ್ರ ಒಟ್ಟಿಗೆ ಬ್ರೇಕ್ಫಾಸ್ಟ್ ಮಾಡ್ತಂದಿತ್ತ. ಇತ್ತೆ ನಮ್ಮ ಪದ್ನಾಲ್ಕು ಜನ ಊರುಡಿತ್ತಲ್ಲ ಇಂಚ ಸಿಕ್ಕರೆ ಸಾಧ್ಯ ಇಜ್ಜಿ ಪದ್ನಾಲ್ಕು ಜನ ಒಟ್ಟಿಗೆ. ಅಂಡ ಪೆದೆ ಆ ಬರ ಆತೆ.
ಈತೆ ಊರ್ದು ಬಸ್ ಬರ್ಬಾ.
ಇತ್ತೆ ಪದ್ನಾಲ್ಕು ಜನ ಒಟ್ಟಿಗೆ ನಮ್ಮ ಸೇರ್ದ ಮೂಲ ಬ್ರೇಕ್ಫಾಸ್ಟ್ ಮಾಲ್ತ ಬುಕ್ಕ ನಮ್ಮ ಕಂಟಿನ್ಯೂ ಅಂಚಿಗಪ್ಪ ನಿಗಲ್ ನನ್ನ ಗಾನಗಪುರ ಬುಕ್ಕ ಮಂತ್ರಾಲಯ ಪುತ್ತೂರು.
ಗಾನಗಪುರ.
ಎಸ್, ಜೈ ಬಲೆ, ಬ್ರೇಕ್ಫಾಸ್ಟ್ ರೆಡಿ ಮಾಡೋಣ ಚಲ್.
ರೆಡಿ. ಮಂಗೇಲುಂಡು ಅಂದ್ರೆ ಅವೇ ತೂಪು.
ಏ ದಾದಾ ದಾದಿತ್ತೆ ದಾದ ಫುಡ್
ಮ್ಯಾಗಿ ಮ್ಯಾಗಿ ಮಸಾಲಾ ಮ್ಯಾಗಿ.
ಕೋಡೆ ಕಮೆಂಟ್ ಕೆಲವು ಜನ ಪಾಡ್ತಾರೆ ಮ್ಯಾಗಿ ಆರೋಗ್ಯಕ್ಕೆ ಹಾನಿ ಅಂದು, ಬಟ್ ನಮ್ಮ ಕವ್ವೇ ಆರೋಗ್ಯ ಐತೆ ಸದ್ಯದ ವಿಷಯ. ದಾಲ ಮಲ್ಪಲಿಗೆ ಹೆಚ್ಚಿ ಅಂದೆ ಟೂ ಮಿನಿಟ್ಸ್
ಎರಡು ನಿಮಿಷ ಪೂಜಾ. ಅತ್ತೆ ಮುಲ್ಪತಿ ನೋಡ.
ಅಂದೆ.
ಫುಡ್ ಸೆಟ್.
ಬೇತೆ ಸ್ವಲ್ಪ ದಾಲ ತಿಕ್ಕುಜಿ.
ಅಡ್ಡಿಲ್ಲ.
ಹಾ, ಈ ಸರ್ತಿ ಆಯಿಲ್ ಸೀಲ್ ರಟ್ಟು ನಾನು.
ತುಪ್ಪ ಮಾಡ್ದ ಮಲ್ಪನ್ಯ
ಅಷ್ಟು ತುಪ್ಪ ಬಾರ್ದು.
ಬಾರ್ದು.
Special special.
ಅದು ಮ್ಯಾಗಿಗ.
ಮ್ಯಾಗಿ
ಹಾ, ಮ್ಯಾಗಿ.
ಎಡ್ಡೆ ಹೌದು.
ಈಗೆಲ್ಲ ಟೇಸ್ಟ್ ಎಂಗ್ಲಿನ ಮ್ಯಾಗಿ ಬೇತ.
ಓ ನೈಸ್.
ಎಂಕಲೆಲ್ಲ ಬೇತನೆ ಪೂರ ಖಾಲಿ ಅಡ್ಡ ಈಗ ಸಿಕ್ಕರೆ ಮಾತ್ರ ಬರ್ತದೆ.
ಎಂಕ್ಲೆಲ್ಲ ರಿಪ್ಪಿ. ಎಂಕ್ಲ
ಚಪಾತಿ ನಿಖಲ್ ಮುಲ್ಪಡದು ಲೋಕಲ್ ತೊಂದರ.
ಪೂರ ಬಂದಾಗ
ಚಪಾತಿ ಪೂರ ಖಾಲಿ ಆಗಿಲ್ಲ.
ಚಪಾತಿ.
ಚಪಾತಿ ಎಂಗ್ಲೇ ನೆಡ್ಡ ಒಂದಿತ್ತು.
Two types of Maggi ready ಆಗ್ತಾ ಇದೆ ಇವತ್ತು ಕೂಡ. ಅವು ತುಪ್ಪ ಬಾಡ್ನೆ ಮ್ಯಾಗಿ.
ಅಲ್ಲಿ ಪೇರು ಕೊಡ್ತಾರೆ, ಪೇರು ಎಂಕ್ಲೇ ತಾನೆ ಗೊತ್ತಾ, ಎಂಕ್ಲೆ ಪಾರ್ಪು ದೇವರೇ ಬೇರೆ ರಪ್ಪ ಇರ್ತದೆ.
ಒಂದು ವಾರೆ ಅವಲ್ಲಿ ವೇಸ್ಟಿಗೆ ಎಂಗ್ಲು ಬಾಜಿಯಲ್ಲಿ
ಬಾಜಲ್ಲಿ ಇಂಚಿತ್ರ
ತಿರುಗಿ ತಿರುಗಿದೆ ಬರ್ತಿತ್ತು. ಅದೆಂತ ಗೊತ್ತಾ, ನಾನು ನಿಮಗೆ ವಾಶ್ ಎಲ್ಲ ಹೇಳಿದ್ದೇನೆ.
ಬೆಚ್ ಬೆಚ್ ತುಲೆ ನಮ್ಮ ಒಂಜಿ ದಾದವೇ ಒಂಜಿ ಕಜವ ಮತ ಇತ್ತನ್ಲ ಐನ್ ಏತ್ ಕ್ಲಿಯರ್ ಮಲ್ತ್ ಪೋವೊಂದುಲ್ಲ ಅಂದ್. ಇಲ್ಲಿ ಎಷ್ಟೋ ಜನ ಕಸ ಎಲ್ಲ ಹಾಕಿರ್ಬೋದು ಆಚೆ ಈಚೆ, ಬಟ್ ನಮ್ದೊಂದು ಬೇರೆನೆ ವಿಷಯ. ಇಲ್ಲಿ ಕಸ ಕ್ಲೀನ್ ಮಾಡಿ ಒಳ್ಳೆ ಹುಡುಗರಾಗಿ ಹೋಗ್ತಾ ಇದ್ದೇವೆ.
ಮಸಾಲೆ ಮಾಡದ.
ಇನ್ನೊಂದು ಟೇಸ್ಟ್ ತೂವಡೇನಿ
ಅದ.
ತುಪ್ಪ ವಾಡ್ನಿ ಮಂಗೆರೊಂಜಿ ಬಾರಿ ಡೇಂಜರ್ ಚೂರು ದತ್ತನ ಪತವೋ ಬತ್ತದು. ತುಪ್ಪ ಮ್ಯಾಗಿ, ನೀರ್ ಮ್ಯಾಗಿ. ಇವತ್ತು ನಮ್ಮ ಮ್ಯಾಗಿ ಮತ್ತೆ ರೆಡಿ ಆಗಿದೆ. ಮ್ಯಾಗಿ ಮ್ಯಾಗಿ ಇಂದೇರ್ಗೆಂಕ
ಪದಲ್ಲ.
ಸ್ಪೂನ್.
ಪ್ಲೇಟ್ ವಾದಲೆ phone.
Bye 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 bye.
Bye ಮಾತ್ರೆಗ್ಲಾ, thank you. ತಿಕ್ಕಗ bye. Video ತುಲೆ. Okay bye, okay bye. ಬರ್ ಬಾಯ್ ಸರ್ವೇಸರ ಪೋಯ್ತಾ ಒಂದು ಬಾಟಲ್.
ವೈರಸ್ ಒಂಜಿ ನೀರು ಅಡಿಟ್ಟು ಚಂಡಿ ಬೇಗ ಬೋಡಂದು ಚಂಡಿ ಅಂಚ ಪಾಡಿಯನ್ನ ಪೋಪು.
ಸೊ ಅಂಚ ನಮ್ಮ ಮೀಟಪ್ ಮತ್ತಾಂಡ್ ಬ್ರೇಕ್ಫಾಸ್ಟ್ ಲಾಂಡ್ ನಮ್ಮ ಒಂಜಿ ಎಡ್ಡೆ ಜವನರು ತಿಕ್ಕೇರು. ಆಕ್ಚುಲಿ ಊರುಡಿಪ್ಪುಡಗ ಫ್ರೆಂಡ್ಶಿಪ್ ಬಿಲ್ಡ್ ಆಪ್ನ ಹಿಡ್ದಲ ಒಂಜೊಂಜಿ ಪ್ಲೇಸ್ ತಿಕ್ಕಿದಾನಾಗ ಫ್ರೆಂಡ್ಶಿಪ್ ಬಿಲ್ಡ್ ಆಪ್ನ ಜಾಸ್ತಿಗೆ. ಸೊ ನಾವು ಮಾತೆಲ್ಲ ಇನಿ ಮೂಲ ತಿಕ್ಕದ ಒಂಚೂರು ಆಗ್ಲಿ ಪೋದು ಬತ್ತಿನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಂಡೇರು. ನಮ್ಮಕ್ಳೊಂಜಿ ಧೈರ್ಯ, ಈ ವೀಡಿಯೋ ತುಪ್ಪನಂಗ್ಲಿಲ್ಲ ಧೈರ್ಯ. ನಾನು ಎರಡ ವೇಕ ವೆಹಿಕಲ್ ಬರೋಡು, ಸ್ವಂತ ವೆಹಿಕಲ್ ಬರೋಡು ಪನ್ಪುಂಡ್ ಇತ್ತಿಂಡ ಎಲ್ಲಾದ್ರೂ ಸ್ವಂತ ವೆಹಿಕಲ್ ಬರಬೇಕು ಅಂತ ಹೇಳಿದ್ರೆ ಅವ್ರಿಗೆ ಕೂಡ ಒಂದು ಧೈರ್ಯ ಸಿಕ್ಕಿತ್ತು ಹೇಗೆ ಅಂತ. ಸೊ ಹಾಗಿದ್ರೆ ಇದು ಮಧ್ಯಪ್ರದೇಶದ ಈ ಒಂದು ಪುಟ್ಟ ಹಳ್ಳಿಯಿಂದ ಹೊರಡ್ತಾ ಇದೀವಿ. ಇನ್ನೂರು ಕಿಲೋಮೀಟರ್ ಜರ್ನಿ ಇನ್ನು ಪ್ರಯಾಗ್ರಾಜ್ಗೆ ತಲುಪೋದಕ್ಕಿದೆ. ಈ ಟೈಮಲ್ಲಿ ನಾವು ಹೊರಡಬೇಕಿದ್ರೆ ಟೈಮ್ ಕರೆಕ್ಟ್ ಹತ್ತು ಗಂಟೆ ಮೂವತ್ತು ನಿಮಿಷ ಆಗಿದೆ. ಹನ್ನೊಂದುವರೆ, ಹನ್ನೆರಡುವರೆ, ಒಂದೂವರೆ, ಒಂದೂವರೆಗೆ ಪ್ರಯಾಗ್ರಾಜಲ್ಲಿ ಇರ್ಬೋದು Continuous drive ಮಾಡಿದ್ರೆ ಅಲ್ವಾ?
Continuous drive.
ಎಸ್, ಹೋಗುವಲ್ಲ ಸುನಿಲ್ ಬಾಯ್?
Bye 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 bye.
S, bye ಬಾಯ್ ಅಣ್ಣ, ಬಾಯ್.